ಹಲೋ, ನಮಸ್ತೆ. Nimma Aptha YouTube ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಸದಾನಂದ ರಾವ್. ನಮ್ಮ ಪಾದದ ತಳಭಾಗದಲ್ಲಿ, ಹಿಮ್ಮಡಿಯ ಭಾಗದಲ್ಲಿ ತುಂಬ ನೋವು ಅಂತಕ್ಕಂಥದ್ದು ಇತ್ತೀಚೆಗೆ ಜಾಸ್ತಿ ಆಗಿದೆ ಅಂತಕ್ಕಂಥದ್ದನ್ನು ಹಲವಾರು ಜನರು ಹೇಳ್ತಾರೆ. ಹಿಮ್ಮಡಿಯ ಭಾಗದಲ್ಲಿ ನಡಿಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಹಾರ್ಡ್ ಸರ್ಫೇಸ್ ಮೇಲೆ ನಡಿಲಿಕ್ಕಾಗಲ್ಲ, ಮೆತ್ತಗಿರೋದು ಸ್ಲಿಪ್ಪರನ್ನು ಹಾಕಬೇಕು, ಹಾರ್ಡ್ ಸ್ಲಿಪ್ಪರ್ಸನ್ನು ಹಾಕೋಕ್ಕಾಗಲ್ಲ, ಅಥವಾ ಹೀಲ್ಡ್ ಸ್ಲಿಪ್ಪರ್ಸನ್ನು ಹಾಕಲಿಕ್ಕೆ ಆಗೋದಿಲ್ಲ ಅಂತಕ್ಕಂತಹ ಸಮಸ್ಯೆಯನ್ನು ಹಲವಾರು ಜನರು ಹೇಳ್ತಾರೆ. ಹಾಗೆ ಬೆಳಗ್ಗೆ ಎದ್ದಾಗ ನಮಗೆ ತುಂಬ ಪೇಯ್ನ್ ಇರುತ್ತೆ, ನಡಿಲಿಕ್ಕಾಗಲ್ಲ, ಒಂದು ಹತ್ತು ಹೆಜ್ಜೆ ಹಾಕೋವರೆಗೆ ತುಂಬ ಪೇಯ್ನ್ ಆಗುತ್ತೆ, ಅನಂತರದಲ್ಲಿ ಸ್ವಲ್ಪ ನೋವು ಕಡಿಮೆ ಆಗುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಏನು ಈ ಸಮಸ್ಯೆ ಅಂತ ಹೇಳಿದ್ರೆ, ಇದಕ್ಕೆ ನಾವು ಹೀಲ್ ಸ್ಪರ್ ಅಂತ ಹೇಳಿ ಕರಿತೀವಿ. ಅಂದರೆ ನಮ್ಮ ಪಾದದ ತಳಭಾಗದಲ್ಲಿ ಇರತಕ್ಕಂತಹ ಮೂಳೆಯ ಮೇಲೆ ಒಂದು ಸಣ್ಣದಾಗಿರ್ತಕ್ಕಂತಹ ಎಕ್ಸ್ಟ್ರಾ ಗ್ರೋತ್ ಆಗುತ್ತೆ. ಎಕ್ಸ್ಟ್ರಾ ಗ್ರೋತ್ ಅಂತ ಹೇಳಿದ್ರೆ that is A calcium ಅಂತ ಹೇಳ್ತೀವಿ. ಕ್ಯಾಲ್ಶಿಯಂ ಹೆಚ್ಚು ಆ ಭಾಗದಲ್ಲಿ ಸಣ್ಣದಾಗಿ ಹೋಗಿ ಕೂತ್ಕೊಂಡು ಒಂದು ಮುಳ್ಳಿನ ಆಕಾರದಲ್ಲಿ ಆಗತ್ತೆ. ಅದು ಆ ಸ್ಪರ್ ಅಂತಕ್ಕಂಥದ್ದು ನಮ್ಮ ಪಾದದ ತಳಭಾಗದಲ್ಲಿರ್ತಕ್ಕಂತಹ ಪ್ಲಾಂಟರ್ ಅಂತಕ್ಕಂತಹ ಲಿಗಮೆಂಟಿಗೆ ಅತಿ ಹೆಚ್ಚಾಗಿ ಪ್ರೆಷರ್ ಕೊಡೋದ್ರಿಂದ, ಒತ್ತೋದ್ರಿಂದ ನಮಗೆ ಹಿಮ್ಮಡಿಯ ಭಾಗದಲ್ಲಿ ಅತಿ ಹೆಚ್ಚು ನೋವು ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ನಾವು ಹೀಲ್ ಸ್ಪರ್ ಅಂಥೇಳಿ ಹೇಳ್ತೀವಿ. ಈ ಹೀಲ್ ಸ್ಪರ್ ಆದಾಗ ಏನು ಮಾಡಬೇಕು ಮತ್ತು ಯಾರಿಗೆ ಈ ಹೀಲ್ ಸ್ಪರ್ ಬರುತ್ತೆ, ಯಾಕೆ ಬರುತ್ತೆ ಅಂತ ಕೇಳಿದಾಗ, ಯಾರು ಹೆಚ್ಚು ಹೊತ್ತು ನಿಂತ್ಕೊಂಡು ಕೆಲಸ ಮಾಡ್ತ ಮಾಡುವವರು, ಹೀಲ್ಡ್ ಸ್ಲಿಪ್ಪರ್ಸ್, ಸಾಮಾನ್ಯವಾಗಿ ಹೆಣ್ಮಕ್ಳು ಹೀಲ್ಡ್ ಚಪ್ಪಲಿಗಳನ್ನು ಹಾಕುವಂಥವರು, ಅಥವಾ ಬೇರ್ ಫೂಟಲ್ಲಿ ನಿಂತ್ಕೊಳ್ತಕ್ಕಂಥದ್ದು, ಅಂದರೆ ಕಾಲಿಗೆ ಏನು ಸ್ಲಿಪ್ಪರ್ ಹಾಕ್ದೇನೆ ನಿಂತು ಮಾಡ್ತಕ್ಕಂತಹ ಕೆಲಸ ಇದ್ದಾಗಲೂ ಕೂಡ ಸಾಮಾನ್ಯವಾಗಿ ಈ ಸ್ಪರ್ ಅಂತಕ್ಕಂಥದ್ದು ಕಾಣಿಸಬಹುದು. ಕೆಲವು ಪ್ರೊಫೆಷನ್ ಅಂತ ಹೇಳ್ತೀವಿ, ಲೈಕ್ ಟೀಚರ್ಸ್ ಆಗಿರಬಹುದು, ಪೊಲೀಸ್ ಆಗಿರ್ಬೋದು, ಅಥವಾ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡುವ ಲೇಡೀಸ್ ಆಗಿರಬಹುದು, ಇವರೆಲ್ಲರಿಗೂ ಕೂಡ ಈ ಹೀಲ್ ಸ್ಪರ್ ಅಂತಕ್ಕಂಥದ್ದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಅದಕ್ಕಿಂತ ಹೆಚ್ಚಾಗಿ ಈ ಹೀಲ್ಡ್ ಸ್ಲಿಪ್ಪರ್ ಹಾಕುವವರಲ್ಲಿ ಈ ಸ್ಪರ್ ಅಂತಕ್ಕಂಥದ್ದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಈ ಕ್ಯಾಲ್ಶಿಯಂ ಅಂತಕ್ಕಂಥದ್ದು ಹೆಚ್ಚಾಗಿ ಡೆಪಾಸಿಟ್ ಆಗುತ್ತೆ. ಈ ಕ್ಯಾಲ್ಶಿಯಂ ಡೆಪಾಸಿಟ್ ಆದಾಗ ಈ ಹೀಲ್ ಸ್ಪರನ್ನು ನಾವು ಹೇಗೆ ಗುರುತು ಹಿಡಿಬೇಕು ಅಂತ ಹೇಳಿದ್ರೆ, ಇದಕ್ಕೆ ಎಕ್ಸ್ರೇಯನ್ನು ಮಾಡಿ ನೋಡೋದ್ರಿಂದ ನಮ್ಮ ಪಾದದ ತಳಭಾಗದಲ್ಲಿ ಏನಾದರೂ ಎಕ್ಸ್ಟ್ರಾ ಗ್ರೋತ್ ಇದೆಯಾ, ಅಥವಾ ಪಾದದ ಮೇಲ್ಭಾಗದ ಮೂಳೆಯಲ್ಲೂ ಕೂಡ ಒಂದು ಸಣ್ಣದಾಗಿ ಗ್ರೋತ್ ಬರುತ್ತೆ, ಅದಕ್ಕೆ ನಾವು ಡಾರ್ಸಲ್ ಸ್ಪರ್ ಅಂತ ಹೇಳಿ ಕರಿತೀವಿ. ಈ ಥರದ ಏನಾದರೂ ಎಕ್ಸ್ಟ್ರಾ ಗ್ರೋತ್ ಇದೆಯಾ ಅಂತಕ್ಕಂಥದ್ದನ್ನು ನೋಡಿದಾಗ ವೈದ್ಯರಿಗೆ ತಿಳಿಯುತ್ತೆ. ತದನಂತರದಲ್ಲಿ ಅದಕ್ಕೆ ಏನು ಮಾಡಬೇಕು ಸರ್, ಅದನ್ನು ಹೇಗೆ ಸರಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಅದಕ್ಕೆ ಸಾಮಾನ್ಯವಾಗಿ ಆ್ಯಂಟಿ ಇನ್ಫ್ಲಮೇಟರಿ ನೋವಿನ ಮಾತ್ರೆಗಳನ್ನು ಕೊಡ್ತಾರೆ. ಹಾಗೆ ಇನ್ನೂ ಜಾಸ್ತಿ ಆದಾಗ ಅದಕ್ಕೆ ಸ್ಟಿರಾಯ್ಡ್ ಇಂಜೆಕ್ಷನನ್ನು ನಮಗೆ ಕೊಡ್ತಾರೆ. ಈ ಸ್ಟಿರಾಯ್ಡ್ ಇಂಜೆಕ್ಷನ್ನು ಇಲ್ಲದೇ, ಆ್ಯಂಟಿ ಇನ್ಫ್ಲಮೇಟರಿನೂ ಇಲ್ಲದೇ ಸಹಜವಾಗಿ ಈ ಒಂದು ಸಮಸ್ಯೆಯನ್ನು, ಈ ಕ್ಯಾಲ್ಶಿಯಂ ಡೆಪಾಸಿಟನ್ನು ನಾವು ಸರಿಪಡಿಸ್ಬೋದು. ಅದೇ ಹೊಸ ಟೆಕ್ನಾಲಜಿ ಬಯೋಸ್ಟಿಮ್ಯುಲೇಷನ್ ಲೇಸರ್ ಚಿಕಿತ್ಸೆ. ಈ ಬಯೋಸ್ಟಿಮ್ಯುಲೇಷನ್ ಲೇಸರ್ ಟ್ರೀಟ್ಮೆಂಟನ್ನು ಪಾದದ ಹಿಂಭಾಗದಕ್ಕೆ, ಅಂದರೆ ಹಿಂಬಡಿಗೆ ನಾವು ಚಿಕಿತ್ಸೆಯನ್ನು ನೀಡ್ತಾ ಹೋದಾಗ ಅಲ್ಲಿ ಏನು ಒಂದು ಎಕ್ಸ್ಟ್ರಾ ಗ್ರೋತ್ ಆಗಿದೆ ಅದು ಸ್ವಲ್ಪ ಮಟ್ಟಿಗೆ ಡಿಸಾಲ್ವ್ ಆಗ್ತಕ್ಕಂಥದ್ದು, ಸಣ್ಣ ಆಗ್ತಕ್ಕಂಥದ್ದು, ಅಥವಾ ತನ್ನ ಪೊಸಿಷನನ್ನು ಬದಲಾವಣೆ ಮಾಡಿ ಕೂರೋದ್ರಿಂದ ನಮಗೆ ಈ ನೋವು ಕಡಿಮೆ ಆಗುತ್ತೆ. ಹಾಗೆ ಈ ಸ್ಪರ್ ಪ್ಲಾಂಟರ್ ಅಂತಕ್ಕಂತಹ ಲಿಗಮೆಂಟಿಗೆ ಪ್ರೆಷರನ್ನು ಕೊಡ್ತಿರುತ್ತೆ. ಆ ಪ್ರೆಷರನ್ನು ನಾವು ರಿಲೀಸ್ ಮಾಡ್ಬೋದು ನ್ಯಾಚುರಲ್ ಆಗಿ. ಬಯೋಸ್ಟಿಮ್ಯುಲೇಷನ್ ಲೇಸರ್ ಟ್ರೀಟ್ಮೆಂಟನ್ನು ನಾವು ಆ ಭಾಗಕ್ಕೆ ಕೊಡ್ತಾ ಹೋದಾಗ ಇದಕ್ಕೆ ನಾವು ಒಂದು ಪರ್ಮನೆಂಟ್ ಆದಂತಹ ಒಂದು ಸೊಲ್ಯೂಷನನ್ನು ನಿಮಗೆ ಕೊಡ್ಬೋದು. ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾದಲ್ಲಿ ನಮ್ಮ website W W dot mind body cold laser dot ಕಾಮ್ಗೆ ಭೇಟಿ ನೀಡಿ. ಅಲ್ಲಿ ಫೋನ್ ನಂಬರ್ಸ್ ಇದೆ, ಹಾಗೆ ನಮ್ಮ ಇಮೇಲ್ I D ಇದೆ. ನಿಮ್ಮ ಯಾವುದೇ ಪ್ರಶ್ನೆಗಳಿದ್ರೂ ಕೂಡ ಕರೆ ಮಾಡ್ಬೋದು, ವಾಟ್ಸಪ್ನಲ್ಲಿ ಕಳಿಸ್ಬೋದು, ಹಾಗೆ ಮೇಲ್ ಕೂಡ ಮಾಡಬಹುದು. ನಮಸ್ತೆ.